ಸೊ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಇನ್ನೊಂದು ಸಾಂಗ್ ಲಾಂಚ್ ಮಾಡ್ತಿದೀವಿ ಸುಂದರವಾದಂತ ಪಾತ್ರದಲ್ಲಿ ಚಿತ್ರದ ಬಗ್ಗೆ ಪಾತ್ರದ ಬಗ್ಗೆ ಅಭಿಮಾನಿಗಳು ಸೇರಿದ್ದಾರೆ ಅವ್ರ ಬಗ್ಗೆ ಎಲ್ರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ರಾ ಇಡೀ ಬಂದಿದೆ ಫಸ್ಟ್ ಆಫ್ ಆಲ್ ಈ ಸ್ಟೇಜ್ ನಾನು ನಮ್ಮ ಟೀಮ್ಗೆ ಥ್ಯಾಂಕ್ಸ್ ಶ್ರೀನಿವಾಸ್ ರಾಜು ಸರ್ ರಾಜ ಗಣೇಶ್ ಸರ್ ನಮ್ಮ ಪ್ರೊಡ್ಯೂಸರ್ ಸರ್ ಸೊ ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಕೃಷ್ಣನ್ ಮೊದಲನೇ ಸಾಂಗ್ ಲೈಕ್ ಮೈ ಇಸ್ ಫಿಕ್ಸ್ ರಿಲೀಸ್ ಆಯಿತು ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಟ್ರೆಂಡಿಂಗಲ್ಲಿದೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಅದನ್ನು ಅಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಕ್ಕೆ ಸೊ ಈಗ ಇನ್ನೊಂದು ಸಾಂಗ್ ಚಿನ್ನಮ ಚಿನಮಾ ರಿಲೀಸ್ ಆಗ್ತಾ ಇದೆ ಸೊ ಈ ಸಾಂಗ್ದು ಒಂದು ಬಿಟ್ ನೆನೆಸ್ಕೊಳ್ಳೋದಾದರೆ ಇನ್ಫ್ಯಾಕ್ಟ್ ಒಂದು ಸಾಂಗ್ ಇತ್ತು ಇದಾದ ಮೇಲೆ ಗಣೇಶ್ ಸರ್ ನಮ್ಮ ಸಾಂಗ್ ಶೂಟಿಂಗಿಗೆ ಬಂದಿದ್ರು ಸೊ ಹೆಂಗೆ ಅಂದರೆ ನಂದು ಫಸ್ಟ್ ಡೇಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಸಿಕ್ಕಾಬಡೆ ಬೆಂಡ್ಬಿಟ್ಟು ಸುಸ್ತಾಗಿಬಿಡಿತ್ತು ಆಗ್ತಾ ಇಲ್ಲ ಅಂತ ಪೇನ್ ಕಿಲ್ಲರ್ ತಗೊಂಡು ಹೋದೆ ಬಟ್ ಗಣೇಶ್ ಸರ್ ಆಲ್ಮೋಸ್ಟ್ ನೈನ್ ಡೇಸ್ ಅವ್ರು ಶೆಡ್ಯೂಲ್ ಮುಗಿಸಿ ಬಂದ್ರು ಅಷ್ಟೇ ಎನರ್ಜೆಟಿಕ್ ಆಗಿದ್ರು ಅಷ್ಟೇ ಕಾಮಿಡಿ ಟೈಮ್ಸು ಪವರ್ಫುಲ್ ಆಗಿದ್ರು ಸೊ ಅವ್ರು ನೋಡಿ ನಮ್ಗೆ ಸುಸ್ತೆಲ್ಲ ಹೊರಟೋಗ್ತಾ ಇತ್ತು ಸೊ ಅಷ್ಟು ಎನರ್ಜೆಟಿಕ್ಕಾಗಿ ಈ ಸಾಂಗ್ನ ಅವರು ಮಾಡಿದ್ದಾರೆ ಸೊ ಕಂಗ್ರ್ಯಾಚುಲೇಷನ್ ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ ಎಸ್ಪೆಷಲಿ ಸಿಕ್ಕಾಬಡೆ ಖುಷಿಯಾಗಿದೆ ನನಗೆ ಈ ಸ್ಟೇಜಿಂದ ನಾನು ಆ ಗ್ರೇಟ್ಫುಲ್ನೆಸ್ನ ಹೇಳ್ಕೊತೀನಿ ಥ್ಯಾಂಕ್ ಯು ಸರ್ ಆ್ಯಂಡ್ ಸೊ ನನ್ನ ಪಾತ್ರದ ಬಗ್ಗೆ ಇನ್ನೂ ಮುಂದೆ ಗೊತ್ತಾಗುತ್ತೆ ಇನ್ನೊಂದು ಸಾಂಗ್ ಲಾಂಚ್ ಅದರೆಲ್ಲ ಹೇಳ್ತೀನಿ ಸೊ ಈಗ ಚಿನ್ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ಸೊ ಆಲ್ ದ ವೆರಿ ಬೆಸ್ಟ್ ಫಾರ್ ದೆಟ್ ಇದಕ್ಕೂ ಅಷ್ಟೇ ಸಪೋರ್ಟ್ ಮಾಡಿ ರೀಲ್ ಮಾಡಿ ಥ್ಯಾಂಕ್ ಯು ಸೊ ಮಚ್